ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಬೇಸಿಗೆ ರಜಾ ಶುರು ಆಯಿತು. ಇನ್ನು ಅಲ್ಲಿ ಇಲ್ಲಿ ಅಂತ ಸುತ್ತಾಟ ಕಾಮನ್. ಈಗಾಗಲೇ ಎಷ್ಟೋ ಮನೆಯಲ್ಲಿ ಲಾಂಗ್ ಟ್ರಿಪ್ ಪ್ಲ್ಯಾನ್ ರೆಡಿ ಇರುತ್ತೆ. ಮನೆಯಿಂದ ಹೊರಟು ವಾರಗಟ್ಟಲೆ ಟ್ರಿಪ್ ಮುಗಿಸಿ ವಾಪಸ್ ಸ್ವಸ್ಥಾನಕ್ಕೆ ಅಂದರೆ ಮನೆಗೆ ಸೇರೋವರೆಗೂ ಎಲ್ಲ ಸರಿ ಇದ್ರೇನೆ ಟ್ರಿಪ್ ಮಜಾ ಅನ್ಸೋದು. ಕೆಲವರಿಗೆ ಪ್ರಯಾಣ ಅಂದರೆ ಪ್ರಯಾಸ. ಗಾಡಿ ಹತ್ತಿದ ಸ್ವಲ್ಪ ಹೊತ್ತಿಗೆ ವಾಂತಿಯಾಗೋಕ್ಕೆ ಶುರು ಆಗುತ್ತೆ. ಅದೊಂಥರ ಹಿಂಸೆ. ಟ್ರಿಪ್ನ ಮೂಡೆಲ್ಲ ಹಾಳಾಗಿ ಹೋಗುತ್ತೆ. ಇದರಿಂದ ತಮ್ಮ ಜೊತೆಗೆ ಪ್ರಯಾಣ ಮಾಡೋರಿಗೂ ಕಿರಿಕಿರಿ. ಜರ್ನಿ ಮಾಡುವಾಗ ಆಗೋ ಈ ಹಿಂಸೆಗೆ ನಾವು ಚಿಕ್ಕವರಾಗಿದ್ದಾಗ ತಿಂತಾ ಇದ್ದ ಒಂದು ಜಂಕ್ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ನಿಮ್ಮ ಮನೆಯಲ್ಲಿ ಹಳೆಯ ಕಪ್ಪಾದ ಹುಣಸೆ ಹಣ್ಣು, ಹಳೆಯ ಬೆಲ್ಲ, ಹಾಗೆ ಜೀರಿಗೆ ಮತ್ತು ಚಿಟಿಕೆ ಉಪ್ಪು ಇಷ್ಟನ್ನ ಚೆನ್ನಾಗಿ ಕುಟ್ಟಿ ಕ್ಯಾಂಡಿ ಥರ ಮಾಡಿಟ್ಕೊಳ್ಳಿ. ನಿಮ್ಮ ಜರ್ನಿ ಪೂರ್ತಿ ಇದನ್ನು ಚೀಪ್ತಾ ಇದ್ದರೆ vomiting ಸೆನ್ಸೇಷನ್ ಇರೋದಿಲ್ಲ. ಟ್ರಿಪ್ಪನ್ನು ಬಹಳ ಮಜವಾಗಿ ಎಂಜಾಯ್ ಮಾಡಬಹುದು. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.